ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಾಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಮೃತ್ಯುಂಜಯ ಮಹಾರುದ್ರತ್ರಾಹಿ ಮಾಂ ಶರಣಾಗತಂ. ಜನ್ಮ ಮೃತ್ಯುಜರಾ ವ್ಯಾಧಿ ಮುಚ್ಯತೆ ಕರ್ಮ ಬಂಧನೆ.
ಹೇ ಗಂಗೆ ತವ ಕೋಮಲಂಘ್ರಿನಳಿನಂ ಅಂಭೋರುವೀವೀರಸತ್ಕಾಂತಿಧಾಮತನೂಧರಂ ಘನಕುಚೌ ವ್ಯಾಕೀರ್ಣಹಾರಂ ವಪುಃ ಸನ್ಮುದ್ರಾಂಗಲಕಂಕಣಾವೃತಕರಂ ಸ್ಮೇರಂ ಸ್ಫುರತ್ಕುಂಡಲಂ ಸಾರಂಗಾಕ್ಷಿ ಜಲಾನ್ಯದಿಂದು ರುಚಿಯೇ ಜಾನಂತಿ ತೇನ್ಯೇ ಜಲಾತ್. ಅಮ್ಮ, ನಿನಗೆ ಶ್ರೇಯಸ್ಸು ಕೊಡ್ತಕ್ಕಂಥ ಶಕ್ತಿ ಹೊಟ್ಟೋಯ್ತಾ? ಇದ್ದದ್ದು ಹೋಯ್ತೇನಮ್ಮ? ಕಾರಣ ಏನು? ಅಸ್ಥಿ ಸ್ಪರ್ಶಣ ಮಾತ್ರತಃ ಕಿಮುತವ ಶ್ರೇಯಃ ಪ್ರದತ್ವಂ ಗತಂ. ಸಗರ ಚಕ್ರವರ್ತಿಗಳ ಅರವತ್ತು ಸಾವಿರ ಮಕ್ಕಳ ಅಸ್ಥಿಯ ಮೇಲೆ ಸ್ಪರ್ಶ ಆದ ತಕ್ಷಣವೇ ನಿನಗೆ ಶ್ರೇಯಸ್ಸು ಕೊಡ್ತಕ್ಕಂಥ ಶಕ್ತಿ ಹೋಯ್ತೇನು? ಇಲ್ಲ. ಹಾಗಾದರೆ ಮತ್ತ್ಯಾಕೆ ಶ್ರೇಯಸ್ಸು ಕೊಡ್ತಾ ಇಲ್ಲ? ಅಸ್ಥಿ ಸ್ಪರ್ಶಣ ಮಾತ್ರತಃ ಕಿಮುತವ ಶ್ರೇಯಃ ಪ್ರದತ್ವಂ ಗತಂ. ಇಲ್ಲಪ್ಪ ವಾದಿರಾಜ, ವೈಕುಂಠ ವಿಸ್ತಾರ ಇಲ್ಲ ಅಂತ ಏನಾದರೂ ಅನುಮಾನ ನಿನಗಿದ್ರೆ ಅದನ್ನು ಕೇಳ್ಬಿಡು. ವಿಸ್ತೀರ್ಣ ನ ಕಿಮಚ್ಯುತಸ್ಯ ನಗರಿ, ಅಚ್ಯುತನ ನಗರಿ, ಅಲ್ಲಿ ವಿಸ್ತಾರವಾದ ಜಾಗ ಇಲ್ಲೇನು? ಹೆಸರೇನದಕ್ಕೆ? ಅಚ್ಯುತನ ನಗರಿ. ಯಾವುದಕ್ಕೂ ಚ್ಯುತಿ ಇಲ್ಲದೆ ಇರತಕ್ಕಂತಹ ಸ್ಥಳ ಅದು. ಎಷ್ಟು ಜನ ಬಂದರೂ ಕೂಡ ಅವಕಾಶ ಕಲ್ಪಿಸಿಕೊಡ್ತಕ್ಕಂತಹ ಸ್ವಾಭಾವಿಕವಾದ ಗುಣ ಇರತಕ್ಕಂತಹ ವೈಕುಂಠ. ವಿಸ್ತೀರ್ಣ ನ ಕಿಮಚ್ಯುತಸ್ಯ ನಗರಿ, ಇಲ್ಲ ಇಲ್ಲ, ವಿಸ್ತಾರವಾಗಿದೆ. ಅಂದರೆ ಮನ್ಮಾತ್ರ ದೇಶೋಜ್ಜಿತ, ನನಗೊಬ್ಬನ ಜಾಗ ಇಲ್ಲ ನಮ್ಮ. ಗಂಗೆಯನ್ನು ಕೇಳ್ತಿದ್ದಾರೆ ರಾಜರ್ಷಿ ವಾದಿರಾಜ ಗುರುಸಾರ್ವಭೌಮರು. ಗಂಗಾದೇವಿಯನ್ನು ಪ್ರತ್ಯಕ್ಷೀಕರಿಸಿಕೊಂಡು ಎದುರಿಗೆ ನೋಡ್ತಾ ಕೇಳ್ತಿದ್ದಾರೆ ಮಹಾನುಭಾವರು, ನನಗೊಬ್ಬನ ಜಾಗ ಇಲ್ವಾ? ಮನ್ಮಾತ್ರ ದೇಶೋಜ್ಜಿತ ಇಲ್ಲ ಇಲ್ಲಪ್ಪ, ಅವಕಾಶ ಇದೆ. ಹಾಗಾದರೆ ತದ್ವರ್ತ್ಮಾಪಿ ಸಕಂಟಕಂ ಕಿಮು, ಆ ನಿನ್ನ ವೈಕುಂಠ ಮಾರ್ಗಕ್ಕೆ ನೀನು ಕರ್ಕೊಂಡು ಹೋಗುವ ಸಮಯದಲ್ಲಿ ಮುಳ್ಳು ಕಲ್ಲುಗಳೇನೋ ಇದೆಯೇನು, ಮಾರ್ಗ ಸರಿ ಇದೆಯೇನು ಅಂತಂದರೆ ರುಜುಮಾರ್ಗ. ಪರಮಾತ್ಮನ ಪಾದವನ್ನು ಅವಲಂಬನೆ ಮಾಡಿದ ಮಾಡಿದವರಿಗೆ ರುಜುಮಾರ್ಗವೇ ಹೊರತು ವಕ್ರ ಮಾರ್ಗ ಇಲ್ಲ, ಕಠಿಣ ಮಾರ್ಗ ಇಲ್ಲ.